ಅಕ್ಕ, ಇದೇನಿದು ಇಲ್ಲಿ ಬಂದು ನಿಂತಿದ್ದಲ್ಲ ನೀನು? ಅಲ್ಲೇ ಸರಸ್ವತಿಯ ಕಳ್ಸ್ಕೊಡ ಶಾಸ್ತ್ರ ಮಾಡ್ತಿದ್ರೆ ಗಂಡದ ಮನೆಗೆ, ನೀನು ನೋಡ್ರೆ ಇಲ್ಲಿ ಬಂದು ನಿಂತಿದ್ದಲ್ಲ ಯಾಕೆ? ಬಾ ಒಳಿಕೆ. ಅಯ್ಯೋ, ಏನಿಲ್ಲ ಕಣ್ಮಗ, ಸುಮ್ಮನೆ ನಿಂತ್ಕೊಂಡೆ ಬಂದು, ಯಾಕೋ ಬೇಜಾರಾಯಿತು ಬಂದೆ. ಯಾಕೆ, ಎಲ್ಲ ಶಾಸ್ತ್ರ ಮುಗೀತಲ್ಲ, ಇನ್ನೇನು? ಅಕ್ಕ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ನೀನು? ಇವಾಗ ಏನಾಯ್ತು ಅಂತ? ಅಲ್ಲ, ಸರಸ್ವತಿ ಯಾವತ್ತಿದ್ರು ಅವಳ ಗಂಡನ ಮನೆಗೆ ಹೋಗ್ಬೇಕು ತಾನೇ, ಕಳಿಸ್ಕೊಡಕ್ಕೆ ಏನು ನಿಂಗೆ? ಯಾಕಂಗೆ ಆಡ್ತೀವಿ ಕಾಣೆ ಕಣಕ್ಕ ನಾನಂತವ. ನಾನು ಹೇಳ್ತಾ ಇಲ್ವೇ, ಸುಭಾಸಪ್ಪ ಭಾರಿ ಒಳ್ಳೆ ಮನ್ಸ, ಸರಸ್ವತಿಯ ಚೆನ್ನಾಗಿ ನೋಡ್ಕೊತಂಗೆ ಕಣಕ್ಕಂತ ಎಷ್ಟು ಹೇಳಿರುವೆ. ನೀನು ಬೇಜಾರು ಮಾಡ್ಕೊಳ್ಳೋದು ಬಿಡ್ತಾ ಇಲ್ಲ, ಹೋಗು. ಅವಾಗ ಅವಾಗ ಬಂದು ಬೇಕಾರೆ ನೋಡ್ಕೊಂಡು ಹೋಗ್ಬೋದು. ಸುಮ್ಮನಿರು ನೀನು, ಬೇಜಾರು ಮಾಡ್ಕೋಬೇಡ. ಏನೋ ಕಣ್ಣು ಮಗ, ನೀನು ಎಷ್ಟು ಹೇಳಿರುವ ನಂಗೆ ಯಾವ ಸಮಾಧಾನವೂ ಆಯ್ತಾ ಇಲ್ಲ. ಯಾಕೋ ಮನ್ಸ್ಕೊಂಥರ ಆಯ್ತದೆ. ಈ ಮನೆ ಮಗಳು ಗಂಡನ ಮನೆಗೆ ಹೋಗ್ಬೇಕಾರೆ ಎಷ್ಟು ದುಃಖ ಆಯ್ತದೆ ಅಂತ ನನಗೂ ಗೊತ್ತು. ಯಾಕೆ ನೀನು ಐದು ಜನ ಹೆಣ್ಮಕ್ಳು ಮದುವೆ ಮಾಡಿದ್ದೆ, ನಿಂಗೆ ಗೊತ್ತಿಲ್ವೇ? ಹಂಗೆ ನನಗೂ ಒಲಿ ಬಿಡೋತ್ತಾಗೆ ಇನ್ನೇನು ಮಾಡೋಕ್ಕಾದತ್ತು? ಅಣಿ ಆದ್ರೆ ಅವರು. ಹ್ಞೂ ಹ್ಞೂ ಆಗ್ಯವ್ರೇ, ಬತ್ತವ್ರಿರು. ನೀನು ಬೇಜಾರು ಮಾಡ್ಕೋಬೇಡ, ಆಮೇಲೆ ಸರಸ್ವತಿಯು ಬೇಜಾರು ಮಾಡ್ಕೋತಾಳೆ, ಸರಿನಾ? ಹ್ಞೂ ಸರಿ ಕಣ್ಣು ಮಗ, ಆಯಿತು. ಅಯ್ಯೋ, ನಾನೇನು ಬೇಕು ಅಂತ ಬೇಜಾರು ಮಾಡ್ಕೊಳ್ಳಲ್ಲ. ಏನು ಮಾಡೋಣ, ನಮ್ಮ ಸರಸ್ವತಿಯ ಮನೆಗಿಲ್ಲದ ನೆನ್ಸ್ಕೊಂಡ್ರೆ ನೀವು ಒಂಥರ ಆಯ್ತದೆ. ಅಯ್ಯೋ, ಎಷ್ಟು ಬೇಗ ಗಂಡನ ಮನೆಗೆ ಹೋಯ್ತಾವಳೆ. ನಾನು ಯಾವಾಗಲೂ ಮದುವೆ ಆಗು ಮದುವೆ ಆಗು ಅಂತ ಕಾಟ ಕೊಡೀನಿ, ಇವಾಗ ಯಾಕನ ಮಾಡಿನೋ ಅಂತ ಅನ್ನಂಗೆ ಅನಿಸ್ತೈತೆ ಅಷ್ಟೇ, ಇನ್ನೇನೂ ಇಲ್ಲ. ಸರಿ ಸರಿ ಆಯಿತು, ಹೋಲಿ ಬಿಡು. ಅವಳೇನು ದೂರ ದೂರ್ಗೆ ಹೋಯ್ತಿಲ್ಲ, ಈ ಸುಭಾಸಪ್ಪನ ಮನೆಗೆ ಹೋಯ್ತಿರೋದು. ಅವಾಗವಾಗ ನೀನು ಶಿವು ಹೋಗಿ ನೋಡ್ಕೊಂಬರೀರಂತೆ, ಏನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರಿ ಇವಾಗ, ಆಯ್ತಾ? ಅವ್ವ, ಯಾಕೆ ಇಲ್ಲಿ ಬಂದಿದ್ಯಾ? ಒಳಗೆಲ್ಲ ಹುಡುಕ್ತಾ ಇದ್ದೀನಿ, ನೀನು ನೋಡಿದ್ರೆ ಇಲ್ಲಿದ್ಯಾ? ಯಾಕವ್ವ, ಏನಾಯಿತು? ಏ, ಏನಿಲ್ಲ ಕಣ್ಮಗ, ನಿಮ್ಮವ್ವ ಹಂಗೆ ರವಟೆ. ಏನಿಲ್ಲ. ಎಲ್ಲಿ ಎಲ್ಲರೂ ಬಂದರೆ? ಸುಭಾಸಪ್ಪೆಲ್ಲಿ? ಹಾಂ, ಅವರು ಬರ್ತಾ ಇದ್ದಾರೆ. ಅಣ್ಣನ ಜೊತೆ ಏನೋ ಮಾತಾಡ್ತಾ ಇದ್ರು. ಅವ್ವ, ಯಾಕೆ ಬೇಜಾರು ಮಾಡ್ಕೊಂಡಿದ್ಯಮ್ಮ? ಇಲ್ಲ ಕಣ್ಮಗಳೇ, ಏನು ಬೇಜಾರವ? ಬೇಜಾರೇನಿಲ್ಲ ತಗೊಂಕಂತ. ಯಾಕವ ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ? ಸುಮ್ಮನೆ ಇರು, ಬೇಜಾರು ಮಾಡ್ಕೋಬೇಡ. ನೀನು ಯಾವಾಗ ಫೋನ್ ಮಾಡ್ತೀಯ ಅವಾಗೆಲ್ಲ ಬರ್ತೀನಿ, ಸರಿನಾ? ನೀನು ಅಣ್ಣ ಏನು ಬನ್ನಿ ಯಾವಾಗಲೂ. ಕಳಿಸ್ಬಿಟ್ಟು ನನ್ನ ಸುಮ್ಮನೆ ಆಗಬೇಡಿ ಆಮೇಲೆ. ಏನು ಮಗ ಇಂಥ ಮಾತಾಡ್ತೀಯ? ಅಲ್ಲ, ನೀನು ಕಳಿಸ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವ? ಹಂಗಲ್ಲ ಕಣವ. ಸರಿ ಆಯಿತು, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ಯಾ? ಅಣ್ಣ ಏನು ಅಲ್ಲಿ ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತವನೆ. ನೀವಿಬ್ರು ಹಿಂಗೆ ಆಗ್ಬಿಟ್ರೆ ನಾನು ಹೆಂಗೆ ಮಾಡಲಿ?
ಯಾಕ ಹೇಳಿದ್ದು ನಾನು? ಪಾಪ ಹುಡುಗಿ ಬೇಜಾರು ಮಾಡ್ಕೊತದೆ, ನೀನು ಸುಮ್ಮನಿರು ಅಂದ್ರೆ ನೀನು ಬೇಜಾರು ಮಾಡ್ಕೊಂಡು ಮನೆಯವರೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರ. ಹುಡುಗಿಗೆ ಮನ್ಸಿಗೆ ನೋವಾಗಕ್ಕಿಲ್ವಾ ಹೇಳು? ಹ್ಞೂ, ಎಲ್ಲ ಎಣಿ ಆಗೈತೆ. ಅವ್ವ, ಅಮ್ಮ, ಇನ್ನೇನು? ಇನ್ನೇನು ಇಲ್ಲ ಕಣವ. ಇವತ್ತೇ ಕಳಿಸ್ಬೇಕಲ್ವಾ? ಹ್ಞೂ, ನೀವೇ ಮಾತಾಡಿದ್ರಲ್ಲವ ಇವತ್ತೇ ಸರಸ್ವತಿನ ಕಳಿಸ್ಕೊಡೋದು ಅಂತ. ಯಾಕಕ್ಕ, ಇವತ್ತು ಕಳಿಸು, ಇನ್ನೊಂದು 2-3 ದಿನ ಬಿಟ್ಟು ಮೇಕೆ ಇಲ್ಲಿಗೆ ಕರ್ಕೊಂಬರೀವಂತೆ ಇಬ್ರು, ಸರಿನಾ? ಹ್ಞೂ, ಸರಿ ಕಣೆ ಮಗ, ಹಂಗೆ ಮಾಡೋದೆ. ಇನ್ನು ನಾಡ್ದೆ ಕರ್ಸ್ಕೊಂಬಿಡ್ತೀನಿ ಇಲ್ಲಿಗೆ. ಯಾಕವ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ? ಸುಮ್ಮನಿರಿ, ಏನೂ ಆಗಲ್ಲ. ಇವಾಗ ಹೋಗ್ತಾರೆ, ಇನ್ನೇನು 2 ದಿನ ಬಿಟ್ಟು ಇಬ್ರು ಕರ್ಸ್ಕೊಳ್ಳೋರಂತೆ, ಸರಿನಾ? ಇವಾಗ ಖುಷಿ ಖುಷಿಯಾಗಿ ಕಳಿಸ್ಕೊಡಿ ಸರಸ್ವತಿನ. ಸರಿ ಕಣ್ಮಗ, ಆಯಿತು. ಈ ಬೇಜಾರೇನಿಲ್ಲ ಕಣವ. ಯಾಕೋ ಸರಸ್ವತಿ ಹೊಂಟೋಯ್ತಾಳಲ್ಲ ಗಂಡನ ಮನೆಗೆ ಅನ್ನೋ ಒಂದು ದುಃಖ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲ, ನೀವು ಹಿಂಗೆ ಬೇಜಾರು ಮಾಡ್ಕೊಂಡ್ರೆ ಆಗುತ್ತಾ? ನೀವೇ ಇನ್ನೂ ಧೈರ್ಯ ತುಂಬಬೇಕು ಸರಸ್ವತಿಗೆ. ಅದನ್ನ ಬಿಟ್ಟು ನೀವೇ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡ್ರೆ ಪಾಪ ಅವಳ ಗತಿ ಏನು?
ಸರು.
ಅಣ್ಣ.
ಸರು, ಏನೇ ಇದ್ರು ಫೋನ್ ಮಾಡುವೆ ನೋಡು. ನಿನಗೆ ಏನೇ ಕಷ್ಟ ಬಂದ್ರೂ ಅಣ್ಣನ ನೆನ್ಸ್ಕೋಬೇಕು ನೀನು. ಯಾರೇನಾರ ಅಂದ್ರೂ ನೀನು ಸುಮ್ಮನಿರ್ಬಾರ್ದು, ನಂಗೆ ಹೇಳ್ಬೇಕು, ಸರಿನಾ? ಬಾವಂಗೂ ಎಲ್ಲ ಹೇಳಿದ್ದೀನಿ, ನನ್ನ ತಂಗಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ. ಹಾಂ, ಅವ್ರು ಏನಾರ ಒಂದು ಮಾತಂದರೆ ನೀನು ಏನೋ ಅನ್ನಕ್ಕೆ ಹೋಗ್ಬೇಡ. ಒಟ್ಟಿನಲ್ಲಿ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರಿ. ಅವ್ವ ಹೆಂಗೆ ಹೇಳಿತ ಹಂಗೆ ನಡ್ಕೋಬೇಕು ನೀನು, ಸರಿನವ?
ಹ್ಞೂ ಕಣ್ಮಗಳೇ, ಸುಭಾಸಪ್ಪ ಏನಾರ ಒಂದು ಮಾತಂದರೆ ನೀನು ಹಿಂದೆ ಈ ಕಡೆ ಎಲ್ಲ ಮಾತಾಡಕ್ಕೆ ಹೋಗ್ಬಾರ್ದು. ಎಲ್ಲ ಅನುಸರಿಸ್ಕೊಂಡು ಹೋಗ್ಬೇಕು, ಸರಿನಾ? ನಾನು ಹೇಳ್ಕೊಟ್ಟಿರೋ ಮಾತ ಯಾವತ್ತೂ ಮರಿಬಾರ್ದು. ಹಾಂ, ಜಗಳ ಕಾಯಕ್ಕೆ ಹೋಗ್ಬೇಡಿ, ಕಿತ್ತಾಡಕ್ಕೆ ಹೋಗ್ಬೇಡಿ. ಸುಭಾಸಪ್ಪ ಪಾಪ ಮಾತಾಡೋದು ಒಸಿ ಕಮ್ಮಿ, ನೀನು ಒಸಿ ಜಾಸ್ತಿ ಮಾತಾಡ್ತೀಯ. ಹಾಂ, ಒಸಿ ಎಲ್ಲನೂ ಹಿಡ್ತವಾಗಿರಲಿ, ಆಯಿತಾ? ಅವಳನ್ನ ಗೋಳು ಇಕ್ಕೊಂಬೇಡ. ನೀನೇನಂತವಳು ಅಲ್ಲೇ ಆದ್ರೂ ಹೇಳ್ತಾ ಇದ್ದೀನಿ ಕಣವ, ತಪ್ಪು ತಿಳ್ಕೊಂಬೇಡ. ಸರಿನವ, ಆಯಿತು. ನೀನು ಹೆಂಗೆ ಹೇಳ್ತೀಯೋ ಹಂಗೆ ಮಾಡ್ತೀನಿ ನಾನು.
ಬವ, ಇನ್ನೇನು ಒಂದೇ ದಿನ ಬವ, ಇನ್ನೊಂದು ಕಿದೆ ಹೇಳ್ತಾ ಇದ್ದೀನಿ, ನನ್ನ ತಂಗಿ ಚೆನ್ನಾಗಿ ನೋಡ್ಕೊಳ್ಳಿ, ಅವಳಿಗೇನು ಗೊತ್ತಾಕಿಲ್ಲ. ಒಸಿ ಎಲ್ಲ ನೀವೇ ನಿಗಾ ಮಾಡಬೇಕು.
ಹ್ಞೂ ಕಣಪ್ಪ, ನನ್ನ ಮಗಳಿಗೆ ಏನೂ ಗೊತ್ತಾಗಕ್ಕಿಲ್ಲ. ನೀನೇ ಒಳ್ಳೇದು ಕೆಟ್ಟದು ತಿಳಿಸಿ ಹೇಳ್ಬೇಕು. ಅವಳು ಒಸಿ ಪೆದ್ ಪೆದ್ ಹೆಂಗೆ ಮಾತಾಡೋರು, ನೀನೇನು ತಲೆ ಕೆಡ್ಸ್ಕೊಬೇಡ ಕಣಪ್ಪ. ಸರಿಯಾ?
ಅಯ್ಯೋ ಅತ್ತೆ, ನೀವೇನು ತಲೆ ಕೆಡಿಸ್ಕೋಬೇಡಿ. ನಾನು ಚೆನ್ನಾಗಿ ನೋಡ್ಕೊತೀನಿ ಸರಸ್ವತಿ ಅವ್ರನ್ನ. ನೋಡಿ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನೀವು ಆರಾಮಾಗಿ ಕಳಿಸ್ಕೊಡಿ, ನನ್ನ ನಂಬಿ ನೀವು.
ಅಯ್ಯಯ್ಯೋ, ನೀನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಹೇಳ್ತಾ ಇಲ್ಲಪ್ಪ, ಹಿಂಗೆ ಹೇಳ್ತಾ ಇದೀವಿ ಅಷ್ಟೇ. ಹೊಸಿ ಅವಳಿಗೇನು ಗೊತ್ತಾಕಿಲ್ವಲ್ಲ, ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಜಗಳ ಕಾಯ್ದಂಗೆ ಇರ್ರಿ ಅಂತ ಅಷ್ಟೇ.
ಸರಿ ಅತ್ತೆ, ಸರಿ ಸರಿ ಆಯಿತು. ಸರಿ ಆಯಿತು, ಹಂಗಾದ್ರೆ ನಾನು ಕಾರ್ ತೆಗಿತಾ ಇರ್ತೀನಿ, ನೀವು ಅಲ್ಲಿಗೆ ಬನ್ನಿ.
ಹ್ಞೂ ಸರಿ ಕಣಪ್ಪ, ಆಯಿತು, ಕರ್ಕೊಬತ್ತೀವಿ ಹೋಗಲ್ಲಿಗೆ. ಹ್ಞೂ, ಹೋಗಿರು, ನಾವು ಬರ್ತೀವಿ. ಇನ್ನೇನವ, ಏನಾರ ತಿನ್ನಕ್ಕೆ ಏನಾರ ಬೇಜಾರಾದಾಗ ಎಲ್ಲನೂ ಡಬ್ಬಕ್ಕೆ ಹಾಕಿ ಬ್ಯಾಗ್ ಹಾಕಿದ್ದೀನಿ, ಸರಿಯಾ? ಎಲ್ಲ ತಿನ್ಕೋ. ಅದಾದ್ಮೇಕೆ ನಾಡ್ದು ಕರ್ಸ್ಕೊತೀನಿ ಇಲ್ಲಿಗೆ, ಆಯ್ತವ? ಹ್ಞೂ ಸರಿನವ, ಆಯಿತು. ಅವ್ವ, ನಾನು ಹಂಗೆ ಹೋಗ್ತೀನಿ ಇವ್ರ ಜೊತೆನೆ. ಹ್ಞೂ, ರಾಹುಲಪ್ಪ ಬರೋಳಿದ್ರಲ್ವ? ಹ್ಞೂ ಸರಿ, ಹೋಗವ ನೀನುವ. ಪಾಪ ಯಪ್ಪ ಒಂದೇ ಎಲ್ಲ ಹೆಂಗೆ ಮಾಡ್ಕೊತದೆ. ಇವ್ರ ಜೊತೆ ನೀನು ಹೋಗು. ಅಯ್ಯೋ, ಹೋಗ್ಲೇಬೇಕಾ? ನಮ್ಮ ಜೊತೆ ಊರಿಗೆ ಬರವೆ, ಒಂದು 2 ದಿನ ಇದ್ದು ಹೋಗಿವಂತೆ. ಇಲ್ಲ ಕಣವ, ಅವ್ರಿಗೇನೋ ಇಂಪಾರ್ಟೆಂಟ್ ಕೆಲಸ ಅಂತೆ, ಅದಕ್ಕೆ ಅವರು ಇವಾಗ ಅದೇನೋ ಬೇರೆ ದೇಶಕ್ಕೆ ಹೋಗ್ತಾರಂತೆ, ಅದಕ್ಕೆ ನನ್ನ ಬಾ ಅಂತ ಕರೀತವ್ರೆ. ಏನು ಮಾಡೋದು ಏನೋ ಗೊತ್ತಾಗ್ತಿಲ್ಲ ಕಣವ. ಅಯ್ಯೋ ಹೋಗವೇ, ಹೋಗು. ಇನ್ನೆಲ್ಗೆ ಹೋಗಿ ಎಲ್ಲಿಗೆ ಬತ್ತೀಯ? ಬೇರೆ ದೇಶಕ್ಕೆ ಹೋಗಂಗಾರೆ. ಹೋಗ್ಬಿಟ್ಟು ಒಂದು 4 ದಿನ ಇದ್ದು ಒಂದು ವಾರನ್ಗಟ್ಲೆ ಇದ್ಬಿಟ್ಟು ಬರೀರಂತೆ. ಹೋಗವೇ, ಅದೇನು ಹಿಂಜರಿತಿ ನೀನು? ಅಯ್ಯೋ, ಅಲ್ಲಿ ಊಟ ತಿಂಡಿ ಎಲ್ಲ ಹೆಂಗಿರುತ್ತೋ ಏನೋ, ಅದಕ್ಕೆ ನನಗೂ ಸ್ವಲ್ಪ ಹಿಂಜರಿತಾ ಇದ್ದೀನಿ. ನಂಗೆ ಅಭ್ಯಾಸ ಇಲ್ಲ. ಅವ್ರು ನೋಡಿದ್ರೆ ಅದೇನೋ ಪಾಸ್ಪೋರ್ಟು ವೀಸಾ ಅಂತ ಎಲ್ಲ ಇರ್ತದೆ ಬೇರೆ ದೇಶಕ್ಕೆ ಹೋಗೋಕ್ಕೆ, ಅದೆಲ್ಲ ಮಾಡಿಸವ್ರೆ. ಸರಿ ಹೋಗ್ಲಿ ಬಿಡಿ, ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ. ಹೊರಡೋಣ ಇವಾಗ. ಸರಸ್ವತಿ ಅವರೇ ಬನ್ನಿ. ಹಾಂ ಬನ್ನಿ ಬನ್ನಿ. ಇನ್ನೇನವ, ಬರೋ ಮತ್ತೆ. ಹ್ಞೂ ಸರಿ ಕಳವ, ಆಯಿತು. ಸರಸ್ವತಿ ಅವ್ರ ಮಂತಕ್ಕೆ ಬಿಟ್ಬಿಟ್ಟು ಹೋಗವ, ಆಯಿತಾ? ಹ್ಞೂ ಸರಿ ಕಣವ, ಆಯಿತು.
ಸರಿ, ನಾನು ಬ್ಯಾಗುಳವೆಲ್ಲ ಒಳಗೆ ತಗೊಂಬತ್ತೀನಿ, ನೀವೆಲ್ಲ ನಡೀತಾ ಇರಿ. ಸರಸ್ವತಿ ಹೋಯ್ತಾರವ, ಬ್ಯಾಗ್ ತಗೊಂಬತ್ತೀನಿ.
ಹ್ಞೂ ಸರಿ ನಾನು ಆಯಿತು. ಲಕ್ಷ್ಮಿ ಬತ್ತೀಯವ? ಹ್ಞೂನಮ್ಮ ಆಯಿತು, ಬರ್ತೀನಿ. ಹ್ಞೂ ಸರಸ್ವತಿ ಬಾವ, ಗೊತ್ತಾಯ್ತದೆ ಬಾ. ಅವ್ವ, ನಾಡ್ದು ಕರ್ಕೊಂಬತ್ತೀಯ ಅಲ್ವಾ? ಹ್ಞೂ ಕಳವ, ನಾಡ್ದು ನಿಮ್ಮವ್ವ ಫೋನ್ ಮಾಡಿ ಹೇಳ್ತಾಳೆ. ಶಾಸ್ತ್ರ ಇರ್ತಾವಲ್ವ ಇಲ್ವಾ, ಅವನ್ನೆಲ್ಲ ಮಾಡಬೇಕಲ್ಲ, ಅದಕ್ಕೆ ನೀನು ನನ್ನ ಗಂಡ ಇಬ್ಬರು ಬರ್ತೀರಾ? ಬಾ ಇವಾಗ, ನಡಿ, ಗೊತ್ತಾಯ್ತದೆ.
ಹ್ಞೂ ಬರ್ತೀವಿ. ಕತೆ ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.